ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to MindMingleWaves. ಇವು ಹಿಂದಿನ ವಿಡಿಯೋದಲ್ಲಿ ನಾವು ಫಿಂಗರ್ ಮೂಮೆಂಟ್ಸ್ ಬಗ್ಗೆ ತಿಳ್ಕೊಂಡಿದ್ವಲ್ವ? ಈ ವಿಡಿಯೋದಲ್ಲಿ ನಾವು ಬಟರ್ಫ್ಲೈ ಮೂಮೆಂಟ್ಸ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಂದರೆ ಫಸ್ಟು ನಾವು ಇದನ್ನೆಲ್ಲ ಸೆಟ್ ಮಾಡ್ಕೋಬೇಕು. ಯಾವುದೇ ಪ್ರಾಬ್ಲಮ್ ನಾವು ಅಬಕಾಸ್ ಟೂಲ್ ಯೂಸ್ ಮಾಡ್ತಿದ್ದೀವಿ ಅಂದವಾಗ ಫಸ್ಟ್ ಇದನ್ನೆಲ್ಲ ಸೆಟ್ ಮಾಡ್ಕೋಬೇಕು. ಬಟರ್ಫ್ಲೈ ನಂಬರ್ಸ್ ಯಾವ್ಯಾವು ಅಂದರೆ ಫೈವು, ಮೇಲ್ಗಡೆ ಅಪ್ಪರ್ ಬೀಡ್ ಬಂದ್ಬಿಟ್ಟು ಫೈವ್ ಅಲ್ವಾ? ಸೊ ಫೈವು, ಕೆಳಗಡೆ ಒಂದು ಸಿಕ್ಸು. ಸೊ ಇವನ್ನ at a time thumb finger ಮತ್ತು ಇಂಡೆಕ್ಸ್ ಫಿಂಗರ್ ಎರಡೂ ಫಿಂಗರ್ನ ಅಟ್ ಎ ಟೈಮ್ ಯೂಸ್ ಮಾಡಿದವಾಗ ಬಟರ್ಫ್ಲೈ ಮೂಮೆಂಟ್ ಥರ ಬರುತ್ತೆ ನೋಡಿ, ಇದು ಈ ಥರ. ಮತ್ತು ಈಗ ಈಗ ರಿಮೂವ್ ಮಾಡಬೇಕಂದ್ರೆ ಈ ಥರ. ಅಂದರೆ ನಾವು ಫಿಂಗರ್ಸ್ನ ಮೂಮೆಂಟ್ ಮಾಡಿದವಾಗ ಬಟರ್ಫ್ಲೈ ಮೂಮೆಂಟ್, ಬಟರ್ಫ್ಲೈ ಈ ಥರ ಮೂವ್ ಆಗುತ್ತಲ್ವ, ಆ ಥರ ನಮಗೆ ಕಾಣುತ್ತೆ ನೋಡಿ ಇಲ್ಲಿ ಫೈವ್. ಇದನ್ನು ಈ ಥರ ನೆಕ್ಸ್ಟ್ ಒಂದೊಂದು ಟೈಮ್ ಮಾಡೋದಕ್ಕಿಂತನೂ ಈ ಥರ ಎಟ್ ಎ ಟೈಮ್ ಮಾಡಿದವಾಗ ಅದು ಬಟರ್ಫ್ಲೈ ಮೂಮೆಂಟ್ ಥರ ನಮಗೆ ಕಾಣುತ್ತೆ. ಈ ಮೂಮೆಂಟ್ ಮಾಡಿದ್ರೆ ಏನಪ್ಪ ಅಂದರೆ ಅಡಿಷನ್ ಪ್ರಾಬ್ಲಮ್ಸ್ ಇದಾವಲ್ವ, ಅವನ್ನ ಮೂವ್ ಮಾಡಬೇಕಾದವಾಗ, ಸಮ್ಸ್ ಮಾಡಬೇಕಾದವಾಗ ತುಂಬ ಈಸಿಯಾಗಿ ನಾವು ಮಾಡ್ಬೋದು. ಅಂದರೆ ಬೇಗ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು. ಅದಕ್ಕಾಗಿಯೇ ನಾವೇನು ಮಾಡ್ತೀವಿ, ಈ ಬಟರ್ಫ್ಲೈ ಬಟರ್ಫ್ಲೈ ಮೂಮೆಂಟ್ಸ್ನ ನಾವು ಯೂಸ್ ಮಾಡ್ತೀವಿ, ಓಕೆನಾ? ಎಟ್ ಎ ಟೈಮ್ ಯೂಸ್ ಮಾಡಿದವಾಗ ನಮಗೆ ಬಟರ್ಫ್ಲೈ ಥರ ಕಾಣುತ್ತೆ ನೋಡಿ, ಈ ಥರ ಈ ಥರ. ಓಕೆ, ಒಂದ್ಸಲ ಮನೇಲಿ ನೀವು ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್, ಮಕ್ಕಳ ಪ್ರಾಕ್ಟೀಸ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಅದು ಯಾವ ಥರ ಅಂತೇಳ್ಬಿಟ್ಟು. ಸಿಕ್ಸ್ ಬೇಕು ಅಂದರೆ ಈ ಥರ ಮಾಡಬೇಕು, ಅದೇ ಥರ ತೆಗಿಬೇಕು ಅಂದರೆ ಈ ಥರ, ಈ ಥರ ತೆಗಿಯೋದು, ಈ ಥರ ಆ್ಯಡ್ ಮಾಡೋದು. ಮಾಡಿದವಾಗ ಏನಾಗುತ್ತೆ ನೋಡಿ, ಇಲ್ಲಿ ಬಟರ್ಫ್ಲೈ ಮೂಮೆಂಟ್ ಥರ ಕಾಣ್ತಾ ಇದೆ ಅಲ್ವಾ? ಹಾಂ, ಇದರಿಂದ ಇವನ್ನ ಬಟರ್ಫ್ಲೈ ನಂಬರ್ಸ್ ಅಂತ ಕರೀತಾರೆ. ಯಾವುವು? ಸಿಕ್ಸ್ ಮತ್ತು seven, okay, next eight, next ಬಂದ್ಬಿಟ್ಟು ನೈನ್. ಈ ಒಂದು ಫಸ್ಟ್ ರೋಡಲ್ಲಿ ಬರ್ತಲ್ಲ, ಒನ್ಸ್ ಪ್ಲೇಸಲ್ಲಿ ಬರೋ ಎಲ್ಲ ನಂಬರ್ಸ್ನ ಕೂಡ ನಾವು ಬಟರ್ಫ್ಲೈ ನಂಬರ್ಸ್ ಅಂತ ಕರಿತೀವಿ. ಇದನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಮತ್ತು ಚೆನ್ನಾಗಿ ಮನೇಲಿ ಒಂದ್ಸಲಿ ಪ್ರಾಕ್ಟೀಸ್ ಮಾಡಿ. ಇದು ಒಂದು ಸಣ್ಣ ಟ್ರಿಕ್ ಇದು. ಇದು ಯಾವುದೇ ಸಮ್ಸ್ ಮಾಡಬೇಕಂದ್ರೂ ಕೂಡ ಫಾಸ್ಟಾಗಿ ಮಾಡ್ಬೋದು. ಸೊ ಅದರಿಂದ ಇದು ಒಂದು ಸಣ್ಣ ಟ್ರಿಕ್ ಅಲ್ವಾ, ಇದನ್ನು ನೀವು ಚೆನ್ನಾಗಿ ಮನೇಲಿ ಪ್ರಾಕ್ಟೀಸ್ ಮಾಡಿ. ಓಕೆ, ಈಗ ನಾವು ನಂಬರ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ನಮಗಿವಾಗ ಸಿಕ್ಸ್ ನಂಬರ್ ಬೇಕು ಅಂದರೆ ಯಾವ ಥರ ಮಾಡ್ತೀರಾ? ಇಲ್ಲಿ ಟೋಟಲಾಗಿ ನೋಡಿದ್ರೆ ಫೈವ್ ಬೀಡ್ಸೇ ಅಲ್ವಾ? One two three four five ಬೀಡ್ಸೇ ಇರೋದು. ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತೀರಾ? ಯಾಕಂದರೆ ಇದು ಇನ್ನೂ ಅಭ್ಯಾಸ ಆದರೆ ಬೇಗ ಆಗುತ್ತೆ, ಇಲ್ಲ ಅಂದರೆ ಈ ಥರ ಯೋಚನೆ ಮಾಡ್ತೀವಿ. ಸೊ ನಮಗೆ ಸಿಕ್ಸ್ ಬೇಕು ಅಂದವಾಗ ಅಪ್ಪರ್ ಬೀಡ್ ಇದೆಯಲ್ವ, ಇಂಡೆಕ್ಸ್ ಫಿಂಗರ್ನ ಯೂಸ್ ಮಾಡಬೇಕು, ಕೆಳಗಡೆ ಅನ್ಬೇಕು, ಅದು ಅಡಿಷನ್ ಮಾಡಬೇಕಾದವಾಗ. ನೆಕ್ಸ್ಟು ಇದು one bead is equal to one ಅಲ್ವಾ? ಸೊ ಅದರಿಂದ ಈ ಒನ್ ಬೀಡನ್ನ ಮೇಲ್ಗಡೆ ಅಂದವಾಗ ಏನಾಗುತ್ತೆ, ಸಿಕ್ಸ್ ಆಗುತ್ತೆ ನೋಡಿ. ಫೈವ್ ಮತ್ತು one six. Okay, next seven ಬೇಕು ಅಂದವಾಗ ಅದೇ ಥರ ಈ ಒನ್ ಬೀಡ್ ಬಂದ್ಬಿಟ್ಟು five six seven, thumb finger use ಮಾಡಬೇಕು.
Okay, next five, six, seven, eight. Okay, nine ಬೇಕು ಅಂದರೆ ಯಾವ ಥರ? ಅದೇ ಥರ ಫೈವ್, ಸಿಕ್ಸ್, ಸೆವೆನ್, ಏಯ್ಟ್ ಮತ್ತು ನೈನ್. ಇದೇ ಥರ ಏನು ಮಾಡ್ತೀವಿ ನಾವು ನಂಬರ್ಸ್ನ ಮೂವ್ ಮಾಡ್ತೀವಿ. ಇದು ಒನ್ಸ್ ಪ್ಲೇಸಲ್ಲಿ. ನೆಕ್ಸ್ಟು ನಮಗೆ ಇಲೆವೆನ್ ಬೇಕು ನಂಬರ್. ಯಾವ ಥರ ಮಾಡೋದು? ಇಲೆವೆನ್ ಬೇಕು ಅಂದರೆ ಇದು ಫಸ್ಟ್ ರಾಡಲ್ಲಿ ಏನಿದೆ? ಒನ್ಸ್ ಪ್ಲೇಸ್ ಅಲ್ವಾ? ನೆಕ್ಸ್ಟ್ ಇರೋದ್ರಲ್ಲಿ ಏನದು? ಟೆನ್ಸ್ ಪ್ಲೇಸ್ ಅಲ್ವಾ? ಸೊ ಒನ್ ಬೀಡ್ ಕೆಳಗಡೆ ಲೋಯರ್ ಬೀಡ್ ಬಲ್ ಬಂದುಬಿಟ್ಟು one bead is equal to ಎಷ್ಟು? ಟೆನ್. ಸೊ ಇದನ್ನು ಮೇಲ್ಗಡೆ ಅನ್ಬೇಕು ತಮ್ ಫಿಂಗರಲ್ಲಿ. ನೆಕ್ಸ್ಟು ಒನ್, ಈ ಬೀಡಲ್ಲಿ ಒನ್ ಅಲ್ವಾ? ಸೊ ಅದನ್ನು ನಾವು ಮೇಲ್ಗಡೆ ಅನ್ಬೇಕು. ಆವಾಗ ಏನಾಗುತ್ತೆ? ಟೆನ್ ಪ್ಲಸ್ ಒನ್ ಎಷ್ಟಾಗುತ್ತೆ? ಇಲೆವೆನ್. ಓಕೆ, ಅದೇ ಥರ ಟ್ವೆಲ್ ಬೇಕಂದರೆ ಏನು ಮಾಡ್ತೀರಾ? ಆವಾಗ ten plus one, eleven plus one ಎಷ್ಟಾಯಿತು? ಟ್ವೆಲ್ ಆಯಿತು. ಓಕೆ, ಅಂದರೆ ಒನ್ ಈಗ ನೆಕ್ಸ್ಟ್ ಥರ್ಟೀನ್ ಅಂದರೆ ಆ್ಯಸ್ it is ಇದು one ten plus three thirteen. Okay, next ಇವಾಗ ನಮಗೆ ಟ್ವೆಂಟಿ ಫೈವ್ ಬೇಕು ಅಂದರೆ ಏನು ಮಾಡೋದು ಅಲ್ವಾ? ಸೊ ಟ್ವೆಂಟಿ ಫೈವ್ ಬೇಕಂದರೆ ಒನ್ಸ್ ಪ್ಲೇಸ್ ಬಿಟ್ಬಿಟ್ಟು ಟೆನ್ಸ್ ಪ್ಲೇಸಲ್ಲಿ one ten, two ten. Okay, two ten ಮೇಲ್ಗಡೆ ಅನ್ಬೇಕು. ಈಗ ಫೈವ್ ಅಲ್ವಾ ಬೇಕಾಗಿರೋದು? ಸೊ ಇದನ್ನು ಹಿಂಗೆ ಕೆಳಗಡೆ ಅಂದರೆ ಏನಾಗುತ್ತೆ? ಫೈವ್. ಎಷ್ಟಾಗುತ್ತೆ ಅದು? ಟ್ವೆಂಟಿ ಫೈವ್ ಆಗುತ್ತೆ. ಓಕೆ, ನಮಗೆ ಫಿಫ್ಟಿ ಬೇಕು. ಫಿಫ್ಟಿ ಬೇಕು ಅಂದರೆ ಏನು ಮಾಡೋದು? ಫಿಫ್ಟಿ ಬೇಕು ಅಂದರೆ ಇಲ್ಲಿ ಒನ್ಸ್ ಪ್ಲೇಸಲ್ಲಿ ಇದೆಯಲ್ವಾ, ಇದು ಫೈವ್. ಟೆನ್ಸ್ ಪ್ಲೇಸಲ್ಲಿ ಮೇಲ್ಗಡೆ ಅಪ್ಪರ್ ಬೀಡ್ ಇದೆಯಲ್ವಾ, ಅದು ಏನಾಗುತ್ತೆ? ಕೆಳಗಡೆ ಅಂದರೆ ಫಿಫ್ಟಿ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಅಪ್ಪರ್ ಬೀಡಲ್ಲಿ ಬಂದುಬಿಟ್ಟು ಕೆಳಗಡೆ ಅನ್ಬೇಕು ಸಬ್ಸ್ ಅಡಿಷನ್ ಮಾಡಬೇಕು ಅಂದರೆ, ಲೋಯರ್ ಬೀಡಲ್ಲಿ ಬಂದುಬಿಟ್ಟು ಅಡಿಷನ್ ಮಾಡಬೇಕು ಅಂದರೆ ತಮ್ ಫಿಂಗರಿಂದ ಮೇಲ್ಗಡೆ ಅನ್ಬೇಕು. ಓಕೆ, ಈ ಥರ ಮೇಲ್ಗಡೆ ಅಂದವಾಗ ಮಾತ್ರ ಅದೇನಾಗುತ್ತೆ, ನಂಬರ್ಗೆ ವ್ಯಾಲ್ಯೂ ಬರುತ್ತೆ, ಇಲ್ಲ ಅಂದರೆ ಅದು ರಾಂಗ್ ಆಗುತ್ತೆ. ಸೊ ಇಲ್ಲಿ ಯಾವುದೇ ಬೀಡಿದಕ್ಕೆ ಆನ್ಸರ್ ಬಾರ್ಗೆ ಟಚ್ ಆಗಿಲ್ಲ ಅಂದರೆ ಏನಾದರ ಅರ್ಥ? ವ್ಯಾಲ್ಯೂ is got zero. ಓಕೆನಾ? ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟಲ್ಲಿ ನಾನು ನಂಬರ್ಸ್ನ ಇನ್ನೂ ಜಾಸ್ತಿಯಾಗಿ ಯಾವ ಥರ ಈ ರಾಡ್ಸಲ್ಲಿ ಯಾವ ಥರ ನಾವು ಬೀಡ್ಸ್ನ ಮೂವ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. Thank you. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Thank you.